ಕೂದಲು ವಿಪರೀತವಾಗಿ ಉದುರಲಿಕ್ಕೆ ಶುರುವಾಗಿದೆ, ಕೂದಲಲ್ಲಿ ಬೆಳವಣಿಗೆ ಅನ್ನುವಂಥದ್ದೇ ಇಲ್ಲ, ಎಷ್ಟಿತ್ತೋ ಅಷ್ಟೇ ಇದೆ. ಜೊತೆಗೆ ತುಂಬ ಚಿಕ್ಕ ಏಜಿಗೆ ಬಿಳಿ ಕೂದಲು ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗಿದೆ, ಹೊಟ್ಟಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಕೂದಲಲ್ಲಿ ನ್ಯಾಚುರಲ್ ಆಗಿ ಇರುವಂಥ ಒಂದು ಹೊಳಪಿಲ್ಲ, ಶೈನಿಂಗ್ ಇಲ್ಲ, ತುಂಬ ರಫ್ ಆಗಿದೆ ಕೂದಲು, ಒರಟಾಗಿದೆ. ಜೊ ದುಬಾರಿ ಬೆಲೆಯ ಶಾಂಪು ಕಂಡೀಷ್ನರ್ನೇ ಬಳಸ್ತಾ ಇದ್ದೀವಿ, ಆದರೂ ಕೂಡ ಒಂದೊಳ್ಳೆ ಹೊಳಪಿಲ್ಲ, ಶೈನಿಂಗ್ ಇಲ್ಲ, ತುಂಬ ಡಲ್ಲಾಗಿದೆ, ಒರಟಾಗಿದೆ, ತುಂಬ ಕೂದಲಲ್ಲಿ ಆ ಒಂದು ಜೀವನ ಇಲ್ಲ, ನಿರ್ಜೀವ ರೀತಿಯಲ್ಲಿ ನಮ್ಮ ಕೂದಲು ಕಾಣ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗಾಗಿ. ತುಂಬ ಸಿಂಪಲಾಗಿ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ರೆಗ್ಯುಲರ್ ಆಗಿ ಬಳಸ್ತಾನೆ ಬರೋದೇ ಅಂದರೆ ಕೂದಲಿನ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಚಿಟಿಕೆ ಹೊಡೆಯೋಷ್ಟರಲ್ಲಿ ದೂರ ಆಗಿ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಸೂಪರ್ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ರೀಗ್ರೋತ್ ಕೂಡ ಆಗುತ್ತೆ. ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲು ಬೆಳೀತಾ ಹೋಗುತ್ತೆ. ಜೊತೆಗೆ ಹೊಟ್ಟಾಗಿರ್ಬೋದು ಅಥವಾ ಒರಟಾಗಿರ್ಬೋದು, ಸೀಳು ಕೂದಲು, ಈ ರೀತಿ ಸಮಸ್ಯೆಗಳು ಕೂಡ ದೂರ ಆಗಲಿಕ್ಕೆ ಸೂಪರಾಗಿ ವರ್ಕ್ ಆಗುತ್ತೆ ಇವತ್ತಿನ ಮನೆ ಮದ್ದು. ಹಾಗಾದರೆ ನೋಡ್ಕೊಂಡು ಬರೋಣ. ನೋಡಿ, ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥ ಮೇನ್ ಪದಾರ್ಥ ಅಂದರೆ ಅದು ಅಲೋವೆರಾ. ಅಲೋವೆರಾ ಲೀವ್ಸ್ ಇದ್ದರೆ ನಮ್ಮ ಕೂದಲಿನ ನೂರಕ್ಕೆ ನೂರರಷ್ಟು ಸಮಸ್ಯೆಗಳು ದೂರ ಆಗುತ್ತೆ. ಫ್ರೆಶ್ ಆಗಿರುವಂಥ ಅಲೋವೆರಾನೇ ನೀವಿಲ್ಲಿ ತೊಗೊಳ್ಬೇಕು. ಒಂದು ಚಿಕ್ಕ ಸಸಿಯನ್ನು ನೀವು ಮನೆಯಲ್ಲಿ ನಟ್ಕೊಳ್ಳಿ, ಅದರಿಂದ ಸಾಕಷ್ಟು ನೀವು ಅಲೋವೆರಾ ಲೀವ್ಸನ್ನು ತೊಗೊಳ್ಬೋದು. ಅಂದರೆ ಅದು ಬೆಳೀತಾ ಹೋಗುತ್ತೆ. ನೀವು ಪಾಟಲ್ಲಿ ಕೂಡ ನೆಟ್ಕೊಂಡ್ರು ಸಾಕು, ಅದಕ್ಕೆ ಜಾಸ್ತಿ ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಒಂದು ಗಿಡ ನೆಟ್ಕೊಂಡ್ರೆ ಸಾಕು, ಅದರಿಂದ ಸಾಕಷ್ಟು ಅಲೋವೆರಾ ಸಸಿಗಳು ಬೆಳೆಯುತ್ತೆ. ನಿಮ್ಮ ಕೂದಲಿನ ಆರೈಕೆಗಾಗಿರ್ಬೋದು ಅಥವಾ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬ ಒಳ್ಳೆಯದು. ನಮ್ಮ ಚರ್ಮಕ್ಕೂ ಕೂಡ ಅಲೋವೆರಾ ಅನ್ನುವಂಥದ್ದು ತುಂಬ ಒಳ್ಳೆಯದು. ಈ ಒಂದು ಅಲೋವೆರಾ ಗಿಡವನ್ನು ಮನೆಯಲ್ಲೇ ನಾವು ಆರಾಮಾಗಿ ಯಾವುದೇ ರೀತಿಯ ಖರ್ಚಿಲ್ಲದೆ ತುಂಬ ಸಿಂಪಲ್ಲಾಗಿ ಬೆಳೆಸ್ಕೊಳ್ಬೋದು. ನೋಡಿ, ಒಂದು ಅಲೋವೆರಾ ಸಸಿನ ನೆಟ್ಕೊಳ್ಳಿ, ಅದರಿಂದ ಸಾಕಷ್ಟು ಗಿಡಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ನಾನಿಲ್ಲಿ ಎರಡು ಅಲೋವೆರಾ ಲೀವ್ಸನ್ನು ತೊಗೊಂಡಿದ್ದೀನಿ. ಸೈಡಲ್ಲಿ ಇರುವಂಥ ಮುಳ್ಳಿನ ಭಾಗವನ್ನು ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಆನಂತರನೇ ತೊಗೊಳ್ಬೇಕು. ನಾವು ಕಟ್ ಮಾಡಿ ಇದನ್ನು ಒಂದು ಕಾಲು ಗಂಟೆ ಅಥವಾ ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಇಡಬೇಕು. ಅದರ ಕೆಳಭಾಗದಲ್ಲಿ ಒಂದು ಎಲ್ಲೋ ರೀತಿ ನೀರು ಬರ್ತಾ ಇರತ್ತೆ, ಅದು ಹೋದ ಮೇಲೇ ನಾವು ನಮ್ಮ ಕೂದಲಿಗೆ ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ಅದರಿಂದ ನಮ್ಮ ಸ್ಕ್ಯಾಲ್ಫಲ್ಲಿ ಇಚ್ಚಿಂಗ್ ಆಗುವಂಥದ್ದು, ಕಡ್ತ ಆಗುವಂಥದ್ದು, ಗುಳ್ಳೆಗಳಾಗುವಂಥದ್ದು, ಈ ರೀತಿ ತೊಂದರೆಗಳು ಶುರುವಾಗುತ್ತೆ. ಹಾಗಾಗಿ ನಾವು ಅಲೋವೆರಾ ಲೀವ್ಸನ್ನು ಗಿಡದಿಂದ ಕಟ್ ಮಾಡಿ ಒಂದು ಕಾಲು ಗಂಟೆ ಅಥವಾ ಒಂದು ಅರ್ಧ ಗಂಟೆ ಹಾಗೇ ಇಟ್ಟು ನಂತರ ನೀಟಾಗಿ ತೊಳೆದ್ಬಿಟ್ಟು ನಂತರ ತೊಗೊಳ್ಬೇಕು. ನೋಡಿ, ಸೈಡಲ್ಲಿರೋಂಥ ಮುಳ್ಳಿನ ಭಾಗವನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ನಂತರ ವಾಶ್ ಮಾಡಿ ಈ ರೀತಿ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಒಂದು ಅಲೋವೆರಾ ಲೀವ್ಸ್ ಏನಿದೆ ಇದನ್ನು ಸಣ್ಣದಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ಇನ್ನು ನೀವು ಅನ್ಕೋಬೋದು, ಇದೇನು ಅಲೋವೆರಾದಿಂದ ನಮಗೆ ಇಷ್ಟೆಲ್ಲ ಲಾಭಗಳಾಗುತ್ತಾ ಅಂತೇಳಿ. ಹೌದು, ಅಲೋವೆರಾದಲ್ಲಿ ಸಾಕಷ್ಟು ಪೋಷಕಾಂಶಗಳನ್ನು ಅದು ಒಳಗೊಂಡಿರುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ವಿಟಮಿನ್ ಬಿ ಇರುತ್ತೆ. ಜೊತೆಗೆ ನಮ್ಮ ಕೂದಲಿನ ಆರೈಕೆಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಕೂಡ ಇದರಲ್ಲಿ ಸಮೃದ್ಧಿಯಾಗಿ ಇರುತ್ತೆ. ಹಾಗಾಗಿ ಇದು ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ರೀಗ್ರೋತ್ ಅಂದರೆ ಕೂದಲು ಎಲ್ಲಿ ಉದುರಿ ಇರುತ್ತೋ ಆ ಒಂದು ಜಾಗದಲ್ಲಿ ಮತ್ತೆ ಹೊಸ ಕೂದಲು ಬೆಳೀಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹೊಟ್ಟು ಕಡಿಮೆ ಆಗುತ್ತೆ. ನಿರ್ಜೀವ ಕೂದಲಿಗೂ ಕೂಡ ಜೀವ ತುಂಬುವಂಥ ಒಂದು ಅಮೃತದಂಥ ವಸ್ತು ಅಂದರೆ ಅದು ಅಲೋವೆರಾ ಅಂತಲೇ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಈ ಒಂದು ಅಲೋವೆರಾ ಲೀವ್ಸ್ ಏನಿತ್ತು ಅದನ್ನು ಕಟ್ ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರೇನು ಸೇರಿಸ್ತೇನೆ ಹಾಗೆಯೇ ಅದರಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ಹಾಗೆಯೇ ನಾವು ಇದನ್ನು ಈ ರೀತಿ ಸಣ್ಣಗೆ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಅದನ್ನು ಶೋಧಿಸಿ ಎತ್ಕೋತಾ ಇದ್ದೀನಿ. ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳು ಅಲೋವೆರಾದು ಉಳಿದಿರತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಈ ರೀತಿ ತುಂಬ ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ನಾನಿಲ್ಲಿ ಒಂದು ಬೌಲಿಗೆ ಶೋಧಿಸಿ ಎತ್ಕೊ ಎತ್ತಿಟ್ಕೊಂಡಿದ್ದೀನಿ. ಅಮೃತಕ್ಕೆ ಸಮ ಈ ಒಂದು ಅಲೋವೆರಾ ಜೆಲ್ ಅಂತಲೇ ಹೇಳ್ಬೋದು. ಅಷ್ಟು ಪ್ಯೂರ್ ಆಗಿರುವಂಥ, ಅಷ್ಟು ಪೋಷಕಾಂಶಗಳಿಂದ ಸಮೃದ್ಧಿಯಾಗಿರುವಂಥ ಅಲೋವೆರಾ ಜೆಲ್ಲು ಮನೆಯಲ್ಲೇ ರೆಡಿಯಾಗಿದೆ. ನಮ್ಮ ಕೂದಲು ತುಂಬ ಡ್ರೈ ಆಗಿದೆ, ಹೊಳಪಿಲ್ಲ, ಜೊತೆಗೆ ಎಷ್ಟೇ ಕಂಡೀಷ್ನರು, ಶಾಂಪೂ ಏನೇ ಅಪ್ಲೈ ಮಾಡಿಕೊಂಡ್ರೂ ಕೂಡ ಮತ್ತೆ ನಮ್ಮ ಕೂದಲು ಒಂಥರ ಒಣಗ್ದಂಗೆ ಅನ್ನಿಸ್ತಾ ಇರುತ್ತೆ, ನಿರ್ಜೀವ ರೀತಿಯಲ್ಲಿ ಇದೆ ಅಂದರೆ ಇದು ಬೆಸ್ಟ್ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನಾನು ಇದನ್ನು ಇನ್ನಷ್ಟು ಪವರ್ಫುಲ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ವಿಟಮಿನ್ ಇ ಆಯಿಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆ ಅಥವಾ ಕೈ ಎಣ್ಣೆ ಅಂತ ಹೇಳಿ ಕೂಡ ಕರೀತಾರೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹರಳೆಣ್ಣೆ ಆಗಿರ್ಬೋದು ಅಥವಾ ವಿಟಮಿನ್ ಇ ಆಯಿಲ್ ಹಾಕ್ಕೊಳ್ಳೋದ್ರಿಂದ ಹೇರ್ ಗ್ರೋತು ಸೂಪರ್ ಫಾಸ್ಟಾಗಿ ಆಗುತ್ತೆ. ಜೊತೆಗೆ ಒಂದೊಳ್ಳೆ ನರಿಷ್ಮೆಂಟು ಕೂದಲಿಗೆ ಸಿಗ್ತಾ ಹೋಗುತ್ತೆ. ಇನ್ನು ಹರಳೆಣ್ಣೆಯನ್ನು ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಗ್ರೋತ್ ತುಂಬ ಹೆಚ್ಚಾಗುತ್ತೆ, ಉದ್ರೋದು ಕಡಿಮೆ ಆಗುತ್ತೆ. ಯಾರಿಗೆಲ್ಲ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಆಗುವಂಥದ್ದನ್ನು ತಡೆಗಟ್ಕೋಬೋದು. ಕೂದಲು ದಟ್ಟವಾಗಿ, ಉದ್ದವಾಗಿ, ಸೊಂಪಾಗಿ ಬೆಳೆಯುವಂತೆ ಮಾಡುತ್ತೆ ಈ ಒಂದು ಹರಳೆಣ್ಣೆ. ಅಲೋವೆರಾ ಜೆಲ್ನೊಂದಿಗೆ ವಿಟಮಿನ್ ಇ ಆಯಿಲ್ ಆಗಿರ್ಬೋದು, ಕ್ಯಾಸ್ಟರ್ ಆಯಿಲನ್ನು ಬೆರೆಸ್ಕೊಳ್ಳೋದ್ರಿಂದ ಮ್ಯಾಜಿಕ್ ಮಾಡುತ್ತೆ ಇವತ್ತಿನ ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ನೀವು ಹಾಗೆ ನಾವು ಕಾಟನಿಂದ ಹಚ್ಕೋತೀವಿ ಅಂದರೆ ಹಚ್ಕೋಬೋದು, ಅಥವಾ ಸ್ಪೂನಿಂದ ಅಪ್ಲೈ ಮಾಡ್ಕೋತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು, ಅಥವಾ ಈ ರೀತಿ ಡ್ರಾಪರ್ ಇದೆ ಅಂದರೆ ಅದರಿಂದನೂ ಕೂಡ ಈ ರೀತಿ ತೊಗೊಂಡು ನೀವು ನೀಟಾಗಿ ನಿಮ್ಮ ಸ್ಕ್ಯಾಲ್ಫಿಗೆ ಅಂದರೆ ಕೂದಲಿನ ಬುಡಕ್ಕೆ ಇದನ್ನು ಈ ರೀತಿ ನೀಟಾಗಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ತುಂಬ ಫಾಸ್ಟಾಗಿ ಅದರಿಂದ ಹೊರಗಡೆ ಬರಲಿಕ್ಕೆ ಇವತ್ತಿನ ಈ ಒಂದು ಮನೆ ಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ಒಂದು ಅದ್ಭುತವಾದಂಥ ರಿಸಲ್ಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಈ ರೀತಿ ಮಾಡ್ಕೊಂಡಿರೋಂಥ ಅಲೋವೆರಾ ಜೆಲ್ ಏನಿರುತ್ತೆ ಇದನ್ನು ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ನಾನು ಮೊದಲೇ ಹೇಳ್ದಾಗೆ ನೀವು ಒಂದು ಡ್ರಾಪರ್ ಇದೆ ಅಂದರೆ ಅದರಿಂದ ಹಚ್ಕೋಬೋದು, ಅಥವಾ ಈ ರೀತಿ ಸ್ಪೂನಿನ ಸಹಾಯದಿಂದ ಅಪ್ಲೈ ಮಾಡ್ಕೋಬೋದು, ಅಥವಾ ಕಾಟನಿಂದ ಅಪ್ಲೈ ಮಾಡ್ಕೋಬೋದು. ಯಾವ ರೀತಿ ಆದರೂ ಸರಿ ಅದನ್ನು ಮೊದಲು ನಾವು ಈ ರೀತಿ ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅದಾದ ನಂತರ ತುದಿವರೆಗೂ ಹಚ್ಕೊಳ್ಳಿ. ಸ್ನಾನ ಮಾಡೋಕ್ಕೂ ಅಂದರೆ ತಲೆ ಸ್ನಾನಕ್ಕೂ ಒಂದು ಅರ್ಧ ಮುಕ್ಕಾಲು ಗಂಟೆ ಈ ರೀತಿ ಅಪ್ಲೈ ಮಾಡಿ ನಂತರ ನೀಟಾಗಿ ನೀವು ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಈ ರೀತಿ ವಾರದಲ್ಲಿ ಎರಡರಿಂದ ಮೂರು ಬಾರಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು, ಅಥವಾ ಸಾಧ್ಯ ಆಗೋಲ್ಲ ಅಂದರೆ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಿಗೆ ಒಮ್ಮೆನಾದರೂ ಹಚ್ಚುತ್ತಾ ಬನ್ನಿ. ಒಂದು ಅದ್ಭುತವಾದಂಥ ಮ್ಯಾಜಿಕ್ ಮಾಡುತ್ತೆ ಇವತ್ತಿನ ಈ ಒಂದು ಮನೆಮದ್ದು.
ಡ್ರೈ ಹೇರ್ಸ್ ಕಡಿಮೆ ಆಗುತ್ತೆ, ಹೇರ್ಸಿಗೆ ಒಂದೊಳ್ಳೆ ನರಿಷ್ಮೆಂಟನ್ನು ನೀಡುತ್ತೆ, ಕೂದಲಿನ ದಟ್ಟತೆ ಹೆಚ್ಚಾಗತ್ತೆ, ಒತ್ತೊತ್ತಾಗಿ ಕಪ್ಪಾಗಿ ಕೂದಲು ಬೆಳೆಯುತ್ತೆ, ಜೊತೆಗೆ ಬಿಳಿ ಕೂದಲನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಮನೆ ಮದ್ದು ಮಾಡಿ ನೋಡಿ ಯಾವ ರೀತಿಯಾಗಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.